ನಾನು ಒಬ್ಳೇ ಅನ್ಕೊಂತೀನಿ ಪ್ರೇಮ್ ಸರ್ ರೆಟ್ರೋ ಹಾಕೊಂಡಿರೋದು. Dedicated anchor. ನಮ್ಮ ಆರ್ಟ್ ಡೈರೆಕ್ಟರ್ ಮೋಹನ್ ಬಿ ಕೆರೆ ಸರ್ ಬಂದಿರಬೇಕಲ್ಲ ಈ KD jacket ಹಾಕೊಂಡು. Mohan B Kere sir, please welcome Mohan B Kere sir on stage. ಅಂದ್ರೆ ಒಂದು ರೆಟ್ರೋ ದುನಿಯಾನ ಸೃಷ್ಟಿ ಮಾಡೋದಿದೆಯಲ್ಲ, ಅದು ಈಸಿ ಕೆಲಸ ಅಲ್ವೇ ಅಲ್ಲ. ಆ ಒಂದು ಎರ, ಆ ಒಂದು ವರ್ಲ್ಡ್ ಅನ್ನೇ ಅವರು ಸೃಷ್ಟಿ ಮಾಡಿದ್ದಾರೆ ಮೋಹನ್ ಬಿ ಕೆರೆ ಸರ್ ಅವರು. ಅಂಡ್ ಈ ಚಿತ್ರದ DOP William David ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅವರು ನಾಚ್ಕೊಂಡ್ಬಿಟ್ಟಿದಾರೋ ಏನೋ, ಕ್ಯಾಮ್ರಾ ಶೈ. ಹಾಗೇನೆ ಆನಂದ್ ಆಡಿಯೋ ಸಂಸ್ಥೆಯ ಆನಂದ್ ಸರ್ ಅವರು ಕೂಡ ಬಂದ್ರು. ಎಸ್ ಎಸ್, ಈ ಕನ್ನಡಕದಲ್ಲಿ ಯಾರೂ ಕಾಣಿಸ್ತಾ ಇಲ್ಲ. Anand sir, welcome welcome. And ನಮ್ಮ DOP William David sir ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸೊ ಇದು ನಮ್ಮ ತಂಡ. ಈಗ ಅದು introduction. Yes, and now last but not the least, ಇವತ್ತು ತುಂಬಾ ತುಂಬಾ ಮುಖ್ಯವಾದ ದಿನ ಈ ಟೆಕ್ನಿಷಿಯನ್ಗೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕನ್ಸಿರುತ್ತೆ, ಪ್ರೇಮ್ ಸರ್ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡಬೇಕು, ಧ್ರುವ ಸರ್ ಅವ್ರ ಜೊತೆ ಕೆಲಸ ಮಾಡಬೇಕು, ಅರ್ಜುನ್ ಸರ್ ಅವರ ಮ್ಯೂಸಿಕ್ಗೆ ಹೆಜ್ಜೆ ಹಾಕಿಸ್ಬೇಕು ಅಂತ. ಆ ರೀತಿ ಕನಸನ್ನ ಹೊತ್ಕೊಂಡು ಬಂದು ರಿಯಾಲಿಟಿ ಶೋಗಳನ್ನ ಗೆದ್ದು ಸ್ಮಾಲ್ ಸ್ಕ್ರೀನಲ್ಲಿ ಕಿರುತೆರೆಯಲ್ಲಿ ತನ್ನದೇ ಆದಂತ ಹೆಸರು ಮಾಡಿ ಛಾಪನ್ನ ಮೂಡಿಸಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಜೊತೆ ಸ್ಟೆಪ್ ಹಾಕಿ ಇವತ್ತು ಸ್ಟೆಪ್ ಹಾಕ್ಸೋ ಲೆವೆಲ್ಗೆ ಬೆಳೆದಿರುವಂತ ಈ ಹಾಡಿನ ಕೊರಿಯೋಗ್ರಾಫರ್ ನಮ್ಮೆಲ್ಲರ ಪ್ರೀತಿಯ Rahul master. Master, all the best, welcome. So ಇವರು ಇವತ್ತು ಪ್ರೇಮ್ ಸರ್ ಫಸ್ಟ್ ಟೈಮ್ ರಾಹುಲ್ ಮಾಸ್ಟರ್ನ ಲಾಂಚ್ ಮಾಡ್ತಿದ್ದಾರೆ ಆಸ್ ಅ ಕೊರಿಯೋಗ್ರಾಫರ್. ಸೊ ಇದು ನಮ್ಮ KD ಚಿತ್ರದ ಟೀಮ್. ಒಂದ್ಸಲಿ ಲುಕ್ಕಿಗೆ ಎಲ್ಲ ಫೋಟೋ ತಗೊಂಡ್ಬಿಡಿ ಪ್ಲೀಸ್. ಅಲ್ಲ, ಏನೋ ಒಂದು ಪೋಸ್ ಮಾಡಬೇಕು, ಏನಾದ್ರೂ ಒಂದು ಪೋಸು. ಮಾಸ್ಟರ್ ಒಂದು ಏನಾದ್ರೂ ಪೋಸ್ ಹೇಳ್ಕೊಡಿ. ಏ ಅದು, ಏ ಕಮಾನ್ ಮಾಸ್ಟರ್, ಎಲ್ಲರೂ ಅದೇ ಮಾಡಬೇಕು. ಜನ್ಯಾಜಿ, ಇದೆಲ್ಲ ಎಲ್ಲ ಚಿಕ್ಕ ಚಿಕ್ಕ ಪೋಸ್ಗಳು ನಿಮಗೆ ಮೋಸ್ಟ್ಲಿ ಪಾಪ ಅನ್ಸ್ಬೋದು, ಬಟ್ ಟ್ರೈ ಮಾಡಿ. ಏನ್ ಮಾಡ್ತಿದ್ರ sir? Oh, leg pose. Come on, 3 2 1, yeah pose. Mohan sir ಏನ್ ಮಾಡ್ತಿದ್ರು? ಮೋಹನ್ ಸರ್ ಬಸ್ ಕಾಯೋ ತರ. ಅದು ಹಂಗೆ. Super super. So ನಮ್ಮ